ವಂದನೆಗಳನ್ನು ಸಲ್ಲಿಸಲಿಕ್ಕೆ ಪ್ರಥಮವಾಗಿ ಬಯಸ್ತಾ ಇದ್ದೇನೆ. ಇವತ್ತಿನ ದಿನ ದೇಶದ ಪ್ರಧಾನಮಂತ್ರಿಗಳನ್ನು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ದೇವೇಗೌಡರು ಮತ್ತು ನಾನು ಮತ್ತು ರೇವಣ್ಣ ಅವರಿರ್ಬೋದು, ಪ್ರಜ್ವಲ್ ಇರ್ಬೋದು, ಬಾಲಕೃಷ್ಣ ಅವರಿರ್ಬೋದು, ಅವರು ಸಹ ಭೇಟಿ ಮಾಡಲಿಕ್ಕೆ ಏನು ಬಂದಿದ್ದಾರೆ, ಹಲವಾರು ಕೇಂದ್ರದ ಮಂತ್ರಿಗಳನ್ನು ಭೇಟಿ ಮಾಡಲಿಕ್ಕೆ. ಅದೇ ಹಿನ್ನೆಲೆಯಲ್ಲಿ ಅವರು ಸಹ ಪ್ರಧಾನಮಂತ್ರಿಗಳನ್ನು ಪ್ರಥಮವಾಗಿ ಭೇಟಿ ಮಾಡಿ ನಂತರ ನಾನು ಮತ್ತು ರಾಷ್ಟ್ರೀಯ ಅಧ್ಯಕ್ಷರು ಸುದೀರ್ಘವಾಗಿ ಗೌರವಾನ್ವಿತ ಪ್ರಧಾನಮಂತ್ರಿಗಳ ಹತ್ರ ಹಲವಾರು ವಿಷಯಗಳನ್ನು ಚರ್ಚೆ ಮಾಡಿದ್ದೇವೆ. ಪ್ರಥಮವಾಗಿ ನಾನು ಹೇಳ್ತಕ್ಕಂಥದ್ದು, ದೇಶದ ಪ್ರಧಾನಮಂತ್ರಿಗಳು ವಿಶೇಷವಾಗಿ ದೇವೇಗೌಡರ ಬಗ್ಗೆ ಅತ್ಯಂತ ಒಂದು ಭಾವನಾತ್ಮಕವಾದಂಥ ಸಂಬಂಧವನ್ನು ಹೊಂದಿದ್ದಾರೆ. ಅವರು ಇವತ್ತು ಸಹ ದೇವೇಗೌಡರ ಬಗ್ಗೆ ಅಲ್ಲಿ ಹೋದಾಗ ಅವ್ರ ಬಗ್ಗೆ ತೋರಿಸಿದಂಥ ಒಂದು ಅವರ ನಡವಳಿಕೆಗಳೇನಿದೆ, ಅವರು ಪ್ರಧಾನಮಂತ್ರಿಗಳಾದಂಥ ದಿನದಿಂದಲೂ ದೇವೇಗೌಡರ ಬಗ್ಗೆ ಅದೇ ರೀತಿಯ ಒಂದು ಗೌರವವನ್ನು ತೋರಿಸ್ತಕ್ಕಂಥದ್ದನ್ನು ನಾನು ಹಲವಾರು ಬಾರಿ ಕಂಡಿದ್ದೇನೆ. ನಾನು ರಾಜ್ಯದ ಮುಖ್ಯಮಂತ್ರಿಯಾಗಿ ಎರಡು ಸಾವಿರದ ಹದಿನೆಂಟರಲ್ಲಿ ಸುಮಾರು ಏಳೆಂಟು ಬಾರಿ ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಿದ್ದೇನೆ. ಅವರು ನಮ್ಮ ಕುಟುಂಬದ ಬಗ್ಗೆ ಇಟ್ಟಿರ್ತಕ್ಕಂಥ ವಿಶ್ವಾಸ, ಅದರಲ್ಲಿ ಇವತ್ತು ಸಹ ಯಾವುದೇ ರೀತಿಯ ಕುಂದುಂಟಾಗಿದೆ ಅಂತಕ್ಕಂಥದ್ದನ್ನು ನಾವು ಕಾಣಲಿಲ್ಲ. ನನಗೆ ಎರಡು ಸಾವಿರದ ಹದಿನೆಂಟು ಕಾಂಗ್ರೆಸ್ ಜೊತೆ ಸರ್ಕಾರ ಮಾಡಿದಾಗಲೂ ಅವರು ಏನು ನನಗೆ ಅಡ್ವೈಸ್ ಮಾಡಿದರು, ಸಲಹೆಗಳು ಕೊಟ್ಟಿದ್ದರು, ನೀನು ಒಳ್ಳೆಯ ಕೆಲಸ ಮಾಡಿದ್ರು ನಿನಗೆ ಯಾವುದೇ ರೀತಿಯ ಗೌರವ ದೊರಕ್ತಾ ಇಲ್ಲ, ನನಗೆ ಎಲ್ಲ ವಿಷಯಗಳು ಗೊತ್ತಿದೆ, ಯಾತಕ್ಕಿಂತ ನಿರ್ಧಾರ ಮಾಡ್ಕೊಂಡಿದೀಯ ಅಂತಕ್ಕಂಥ ಅವತ್ತಿನ ಸಲಹೆಗಳನ್ನು ಒಳಗೊಂಡಂತೆ ಕೆಲವು ವಿಷಯ ಚರ್ಚೆಗಳಾದಂಥದ್ದೇನಿದೆ. ಪ್ರಥಮವಾಗಿ ನಾವು ಇವತ್ತು ಭೇಟಿ ಮಾಡಿರ್ತಕ್ಕಂಥದ್ದು, ದೇವೇಗೌಡರು ಇವತ್ತೇನು ಭೇಟಿ ಮಾಡಿದ್ದಾರೆ, ನಮ್ಮ ರಾಜ್ಯದಲ್ಲಿ ಕಾಡುಗೊಲ್ಲ ಸಮಾಜ ಏನಿದೆ ಅತ್ಯಂತ ನಿರ್ಲಕ್ಷ್ಯ ಒಳ ನಿರ್ಲಕ್ಷ್ಯಕ್ಕೆ ಒಳಗಾಗಿರ್ತಕ್ಕಂಥ ಸಮಾಜ ಕಾಡುಗೊಲ್ಲ ಸಮಾಜ. ದೇವೇಗೌಡರು ಈ ಒಂದು ಸಭೆಯಲ್ಲಿ ಪ್ರಧಾನಮಂತ್ರಿಗಳಿಗೆ ಆ ಕಾಡುಗೊಲ್ಲ ಸಮಾಜಕ್ಕೆ ಇವತ್ತೇನು ಮೀಸಲಾತಿಯ ವ್ಯವಸ್ಥೆ ದೊರಕಬೇಕು ಅಂತಕ್ಕಂಥದ್ದು ಆ ಸಮಾಜದ ಪ್ರಮುಖರು ಹಲವಾರು ವರ್ಷಗಳಿಂದ ಹಲವಾರು ರಾಜಕೀಯ ಮುಖಂಡರುಗಳು, ರಾಜಕೀಯ ಪಕ್ಷಗಳ ಮುಂದೆ ಒತ್ತಡ ತಂದಿದ್ದಾರೆ. ಪ್ರಧಾನಮಂತ್ರಿಗಳಿಗೆ ಕಾಡುಗೊಲ್ಲರ ಒಂದು ಹಿನ್ನೆಲೆ ಏನಿದೆ ಎಕ್ಸ್ಪ್ಲೈನ್ ಮಾಡಿ ವಿವರಣೆ ಕೊಟ್ಟು ತಕ್ಷಣ ಅವರ ಒಂದು ಮೀಸಲಾತಿಯ ಒಂದು ಒತ್ತಡ ಏನಿದೆ ಅವರ ಮನವಿ ಅದನ್ನು ಇವತ್ತು ಜಾರಿಗೆ ತರಬೇಕು ಅಂತಕ್ಕಂಥದ್ದನ್ನು ಪ್ರಥಮವಾಗಿ ಮನವಿ ಮಾಡಿದ್ದಾರೆ. ನಂತರ ರಾಜ್ಯದ ಕೆಲವು ನೀರಾವರಿ ವಿಷಯಗಳಲ್ಲಿ ಅವರು ಪ್ರಧಾನಮಂತ್ರಿಗಳಿದ್ದಾಗ ಏನು ದೇವೇಗೌಡರು ನಿರ್ಧಾರಗಳು ತೆಗೆದುಕೊಂಡಿದ್ರು, ಇವತ್ತು ಯಾವ ಪರಿಸ್ಥಿತಿಯಲ್ಲಿ ಇದ್ದೇವೆ, ಅದಕ್ಕೆ ಅವರ ರಾಜ್ಯದ ನೀರಾವರಿ ಯೋಜನೆಗಳಿಗೆ ಸಹಕಾರವನ್ನು ಕೋರಿದ್ದೇವೆ. ಮತ್ತು ವಿಶೇಷವಾಗಿ ಕೊಬ್ಬರಿಯ ಬೆಲೆ ಕುಸಿತ ಕಳೆದ ಎರಡು ವರ್ಷದಿಂದ ಏನು ನೋಡ್ತಾ ಇದ್ದೇವೆ, ಆ ಕೊಬ್ಬರಿಗೆ ಇವತ್ತು ಎಮ್ ಎಸ್ ಪಿ ದರ ಹನ್ನೊಂದು ಸಾವಿರದ ಏಳ್ನೂರ ಐವತ್ತೇನಿದೆ ಅದನ್ನು ಹದಿನೈದು ಸಾವಿರಕ್ಕೆ ಏರಿಕೆ ಮಾಡಬೇಕು ಅಂತಕ್ಕಂಥದ್ದು ಒಂದು ಮನವಿ ಕೊಟ್ಟಿದ್ದೇವೆ. ನಾನು ಪ್ರಧಾನಮಂತ್ರಿಗಳಿಗೆ ಎಷ್ಟು ಕೇಂದ್ರ ಸರ್ಕಾರದ ಮೇಲೆ ಬೀಳ್ತಕ್ಕಂಥ ಹೊರೆ, ಹಣದ ಆರ್ಥಿಕ ಹೊರೆ, ಅದೆಲ್ಲವನ್ನ ಎಕ್ಸ್ಪ್ಲೈನ್ ಮಾಡಿದ್ದೇನೆ ಆ ಸಭೆಯಲ್ಲಿ. ಅವರು ಒಂದು ಡೀಟೇಲ್ ನೋಟನ್ನು ನನಗೆ ಕಳಿಸುವಂತಕ್ಕಂಥದ್ದನ್ನು ನನಗೆ ಸೂಚನೆ ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರದ ಮೇಲೆ ಏನು ಒಂದು ಹೊರೆ ಆಗ್ತದೆ, ಆರ್ಥಿಕ ನಷ್ಟ ಹೊರೆ, ಇವತ್ತು ಆ ಕೊಬ್ಬರಿ ಬೆಳೆಗಾರರಿಗೆ ಆರ್ಥಿಕ ನೆರವನ್ನು ಕೊಟ್ಟಾಗ ನಬಾರ್ಡಿಂದ ಹದಿನೈದು ಸಾವಿರಕ್ಕೆ ಏರಿಕೆ ಮಾಡಿದ್ರೆ ಅದೆಲ್ಲದರ ಮಾಹಿತಿಗಳನ್ನು ನಾನು ಎಕ್ಸ್ಪ್ಲೈನ್ ಮಾಡಿದಾಗ ಒಂದು ಡೀಟೇಲ್ ನೋಟ್ ಮಾಡಿ ಕೊಡುವಂತಕ್ಕಂಥದ್ದನ್ನು ನನಗೆ ಸೂಚನೆ ಕೊಟ್ಟಿದ್ದಾರೆ. ಇನ್ನು ರಾಜಕೀಯದ ವಿಷಯಗಳಲ್ಲಿ ಎರಡೂ ಪಕ್ಷಗಳು ಈಗಾಗಲೇ ಮೈತ್ರಿಗೆ ಸಂಬಂಧಪಟ್ಟಾಗಿ ಚರ್ಚೆಗಳೇನಾಗಿದೆ, ನಮ್ಮ ಉದ್ದೇಶ ಇರತಕ್ಕಂಥದ್ದು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ, ಲೋಕಸಭಾ ಕ್ಷೇತ್ರದಲ್ಲಿ ಎರಡೂ ಪಕ್ಷಗಳು ಗೆಲ್ಲಬೇಕು ಅಂತಕ್ಕಂಥದ್ದು ನಮ್ಮ ಈ ಮೈತ್ರಿಯ ಹಿನ್ನೆಲೆ ಏನಿದೆ ಅದ್ರ ಬಗ್ಗೆ ಹಲವಾರು ವಿಷಯಗಳನ್ನು ಚರ್ಚೆ ಮಾಡಿದ್ದಾರೆ. ಸೀಟ್ ಹಂಚಿಕೆ ವಿಷಯದಲ್ಲಿ ಯಾವುದೇ ರೀತಿ ಸಮಸ್ಯೆಗಳಿಲ್ಲ, ಅದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ನಂತರ ನಾನು ಒಂದು ದೆಹಲಿಯಲ್ಲಿ ನಡೀತಾ ಇರತಕ್ಕಂಥ ಈಗಿನ ಬೆಳವಣಿಗೆ ಏನಿದೆ, ಮೊನ್ನೆ ಪಾರ್ಲಿಮೆಂಟ್ಗೆ ನಮ್ಮ ಕರ್ನಾಟಕದ ಒಬ್ಬ ಯುವಕ ದಾಳಿ ಮಾಡ್ತಕ್ಕಂಥ ಒಂದು ಘಟನೆಯ ಬಗ್ಗೆ ಇವತ್ತೇನು ಲೋಕಸಭೆ ಮತ್ತು ರಾಜ್ಯಸಭೆ ಇವತ್ತು ಸುಗಮವಾಗಿ ನಡೀತಾ ಇರ್ತಕ್ಕಂಥದ್ದಕ್ಕೆ ನಡೆಯೋದಕ್ಕೆ ವಿರೋಧ ಪಕ್ಷಗಳು ಸರ್ಕಾರದ ಭದ್ರತೆಯ ವೈಫಲ್ಯಗಳ ಹೆಸರಿನಲ್ಲಿ ಸದನ ನಡೀಲಿಕ್ಕೆ ಬಿಡದೆ ಇವತ್ತೇನು ಎರಡು ಸದನದಿಂದ ಲೋಕಸಭೆಯ ರಾಜ್ಯಸಭೆಯ ವಿರೋಧ ಪಕ್ಷದ ಸದಸ್ಯರುಗಳನ್ನ ಹೊರಗಾಕಿರ್ತಕ್ಕಂಥ ವಿಷಯದಲ್ಲಿ ನಾನು ಸಿದ್ದರಾಮಯ್ಯನವರು ಮೊನ್ನೆ ಹೇಳಿಕೆ ಕೊಟ್ಟಿದ್ದು ಗಮನಿಸಿದ್ದೇನೆ. ಒಂದು ಪ್ರಬಲವಾದ ವಿರೋಧ ಪಕ್ಷ ಇರಬೇಕು, ಪ್ರಜಾಪ್ರಭುತ್ವದ ವ್ಯವಸ್ಥೆ ಉಳಿಬೇಕಾದ್ರೆ ಪ್ರಬಲ ವಿರೋಧ ಪಕ್ಷ ಇರಬೇಕು. ಈ ರೀತಿ ಸದಸ್ಯರನ್ನ ಹೊರಗಾಕಿ ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ಧಕ್ಕೆ ತರಬಾರ್ದು ಅಂತಕ್ಕಂಥ ಒಂದು ಸಲಹೆ ಕೊಟ್ಟಿದ್ದನ್ನು ಗಮನಿಸಿದೆ. ನಾನು ಸಿದ್ದರಾಮಯ್ಯನವರಿಗೆ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೂ ಕೇಳಲಿಕ್ಕೆ ಬಯಸ್ತೀನಿ. ಇವತ್ತು ಯಾರೋ ಒಬ್ಬ ಲೋಕಸಭಾ ಸದಸ್ಯರ ಪಾಸನ್ನ ಕೊಟ್ಟಿದ್ದಾರೆ ಅಂತ ಹೇಳಿ ಮೈಸೂರಿನ ಲೋಕಸಭಾ ಸದಸ್ಯರ ಮೇಲೆ ನಿಮ್ಮ ವಾಗ್ದಾಳಿನೂ ಗಮನಿಸಿದ್ದೇನೆ. ಇದೇನು ಹೊಸದಾಗಿ ಕೊಟ್ಟಿರ್ತಕ್ಕಂಥದ್ದು ಪಾಸ್ ಕೊಡ್ತಕ್ಕಂಥ ವ್ಯವಸ್ಥೆ ಲೋಕಸಭಾ ಸದಸ್ಯರಿಗೆ ಇರ್ಬೋದು, ವಿಧಾನಸಭೆ ಸದಸ್ಯರಿಗೆ ಇವತ್ತು ಸದನದ ಕಲಾಪ ನೋಡಲಿಕ್ಕೆ ಬಹಳ ಜನ ಬಂದು ತಗೊಂಡು ಹೋಗತಕ್ಕಂಥದ್ದು ಸರ್ವೇ ಸಾಮಾನ್ಯ ಈ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆನಲ್ಲಿ. ಏನೋ ಇವರಿಗೆ ಅವನು ಭಯೋತ್ಪಾದನೆ ಮಾಡಲಿಕ್ಕೆ ಪಾಸ್ ತಗೊಂಡು ಹೋಗ್ತಾನೆ ಅಂತ ಪಾಪ ಇವ್ರಿಗೇನು ಕನಸು ಬೀಳಬೇಕಾ? ಈಗ ಅದನ್ನೇ ಇವತ್ತು ಭದ್ರತಾ ವೈಫಲ್ಯ ಅಂತ ನೀವು ಹೇಳೋದಾದರೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತವನ್ನು ನಡೆಸೋದಕ್ಕೆ ಪ್ರಾರಂಭ ಮಾಡಿದ ಮೇಲೆ ಬಹುಶಃ ಕಳೆದ ಜೂನ್ ಜುಲೈ ತಿಂಗಳಲ್ಲಿ ನಡೆದಂಥ ಕರ್ನಾಟಕದ ವಿಧಾನಸಭೆ ಕಲಾಪದಲ್ಲಿ ಒಬ್ಬ ವ್ಯಕ್ತಿ ವಿಧಾನಸಭೆಯ ಕಲಾಪ ನಡೀಬೇಕಾದರೆ ಶಾಸಕರ ಒಂದು ಆಸನದಲ್ಲಿ ಒಂದು ಒಂದೂವರೆ ಗಂಟೆ ಸಭೆಯ ಕಲಾಪದಲ್ಲಿ ಭಾಗವಹಿಸ್ತಾನೆ. ಕರ್ನಾಟಕದ ವಿಧಾನಸಭೆ ಅಧಿವೇಶನ ನಡೀಬೇಕಾದ್ರೆ ಇದೇ ಕಾಂಗ್ರೆಸ್ ಸರ್ಕಾರದಲ್ಲಿ ಒಂದು ಒಂದೂವರೆ ಗಂಟೆ ಕೂರ್ತಾನಲ್ಲಿ. ಹಾಗಿದ್ರೆ ಅವತ್ತಿನ ವೈಫಲ್ಯದ ಬಗ್ಗೆ ಸರ್ಕಾರ ಏನ್ ಹೇಳುತ್ತೆ? ಕಾಂಗ್ರೆಸ್ ಪಕ್ಷ ಯಾರೋ ಒಬ್ಬ ಅಮಾಯಕ, ಯಾವನೊಬ್ಬ ಅನಾಮಧೇಯ ವಿಧಾನಸಭೆಯ ಕಲಾಪದಲ್ಲಿ ಬಂದು ಶಾಸಕರ ಕುರ್ಚಿಯಲ್ಲಿ ಕೂತು ಒಂದೂವರೆ ಗಂಟೆ ಸದನದಲ್ಲಿ ಭಾಗವಹಿಸ್ತಾನೆ ಅಂದ್ರೆ ಅವತ್ತಿನ ವೈಫಲ್ಯದ ಬಗ್ಗೆ ಯಾಕೆ ಚರ್ಚೆ ಮಾಡಲಿಲ್ಲ ಕಾಂಗ್ರೆಸ್ ನಾಯಕರು? ಅದನ್ನು ಇಟ್ಟುಕೊಂಡು ನಾವು ವಿರೋಧ ಪಕ್ಷಗಳು ಸದನದ ವೈಫಲ್ಯ ಅಂತ ಹೇಳಿ, ಸರ್ಕಾರದ ಭದ್ರತಾ ವೈಫಲ್ಯ ಅಂತ ಹೇಳಿ ಸದನದ ಕಲಾಪವನ್ನು ನಾವೇನಾದ್ರೂ ನಿಲ್ಲಿಸಿದ್ವಾ? ಕರ್ನಾಟಕದಲ್ಲಿ ನಡೆದಂಥ ಘಟನೆ ಅದೇ ಬಹಳ ಹಿಂದೆ ನಡೆದಿರೋದಲ್ಲ, ಈಗ ಇತ್ತೀಚೆಗಾಗಿರೋ ಘಟನೆನೆ. ಇವತ್ತು ವಿರ ವಿಧ ವಿರೋಧ ಪಕ್ಷದ ಸದಸ್ಯರನ್ನ ಹೊರಗಾಕಿದ್ದಾರೆ ಅಂತ ನೀವೇನು ಹೇಳ್ತೀರಿ? ಕರ್ನಾಟಕದಲ್ಲಿ ಬೆಂಗಳೂರು ನಡೆದ ಅಧಿವೇಶನದಲ್ಲಿ ಸರ್ಕಾರ ಬಂದ ಮೇಲೆ ಉಪಾಧ್ಯಕ್ಷರ ಮೇಲೆ ಏನೋ ಒಂದು ಆ ಇದನ್ನ ಹೆಸರು ಪೇಪರ್ಗಳನ್ನ ಹರಿದು ಅಂತ ಹೇಳಿ ಆರೇಳು ಜನ ವಿಧಾನಸಭೆ ಸದಸ್ಯರನ್ನ, ವಿರೋಧ ಪಕ್ಷ ಸದಸ್ಯರನ್ನ ಹೊರಗಾಕಿದ್ರಲ್ಲ ನಿಮ್ಮ ಸರ್ಕಾರದಲ್ಲಿ. ಅದು ಆಗಿದ್ರೆ ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ಧಕ್ಕೆ ಉಂಟು ಮಾಡಲಿಲ್ವಾ? ಅದನ್ನು ಸಹ ಏನು ಹೇಳಿದ್ರು, ಇವತ್ತೇನೋ ಹೇಳಿದ್ದಾರೆ ಖರ್ಗೆ ಅವರು, ನಾನು ದಲಿತ ಅಂತ ಹೇಳಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತಿಲ್ಲ ಅಂತ ಹೇಳಕ್ಕಾಗತ್ತಾ? ಏನೋ ಉಪ ಅಲ್ಲಿಯ ವೈಸ್ ಪ್ರೆಸಿಡೆಂಟ್ ಏನೋ ಹೇಳಿದ್ರು, ಚೇರ್ಮನ್ರು ಸಭಾಪತಿ ಇದರಲ್ಲಿ ರಾಜ್ಯಸಭೆಯಲ್ಲಿ ಅಂತಕ್ಕಂಥದ್ದಕ್ಕೆ ಏನು ಉದಾಹರಣೆ ಕೊಟ್ಕೊಂಡವ್ರೆ. ವಿರೋಧ ಪಕ್ಷದ ಅವತ್ತು ಕರ್ನಾಟಕ ರಾಜ್ಯದಲ್ಲಿ ಅಧಿವೇಶನದಲ್ಲಿ ಒಬ್ಬ ದಲಿತ ಸಮಾಜಕ್ಕೆ ಸೇರಿರ್ತಕ್ಕಂಥ ಉಪಾಧ್ಯಕ್ಷರ ಮೇಲೆ ಹಲ್ಲೆ ಮಾಡಿದ್ರು ಬಿಜೆಪಿಯವರು ಅಂತ ಹೇಳಿ ನೀವು ಅಪಾದನೆ ಮಾಡಿದ್ರಲ್ಲ, ಹೊರಗಾಕಿದ್ರಲ್ಲ, ಅದ್ಯಾವ ರಾಜಕೀಯ ಆಗಿದ್ದಾರೆ ಖರ್ಗೆ ಅವರೇ?
ನೀವು ದಲಿತ ಫ್ಯಾ ಇದನ್ನ ಈಗ ಟ್ಯಾಗನ ನೆನ್ನೆ ಹೇಳ್ಕೊಂಡಿದ್ದೀರಲ್ಲ, ಹಾಗಂತ ನಾನು ಆಪಾದನೆ ಮಾಡೋಕ್ಕಾಗತ್ತ ಅಂತ ನಿಮ್ಮಲ್ಲಿ ನಡೆದೋಗಿದೆ. ಅಲ್ಲಿ ನೀವು ಎಕ್ಸ್ಪ್ಲನೇಷನ್ ಎಕ್ಸ್ಪ್ಲನೇಷನ್ ಕೃಷ್ಣ ಬೈರೇಗೌಡರು ಕೊಟ್ಟಿದ್ದೆ, ಅದು ಒಬ್ಬ ದಲಿತ ಉಪಾಧ್ಯಕ್ಷ ಅಂತ ಹೇಳಿ ಹಲ್ಲೆ ಮಾಡ್ಲಿಕ್ಕೆ ಕೊಟ್ಬಿಟ್ರು ಅಂತ ಹೇಳಿದ್ರಿ. ವಿರೋಧ ಪಕ್ಷದ ಶಾಸಕರುಗಳ ಮೇಲೆ ಆಪಾದನೆ ಮಾಡಿದ್ರಿ, ಹೊರಗಾಕಿದ್ರಿ ಅವತ್ತು ಸದನದಿಂದ. ಅದನ್ನು ಮಾಡಬೇಕಾದ್ರೆ ಖರ್ಗೆ ಅವ್ರು ಯಾಕೆ ಪ್ರಶ್ನೆ ಮಾಡಲಿಲ್ಲ? ಇವತ್ತು ನೀವೇನ್ ಮಾಡ್ತಾ ಇದ್ದೀರಿ? ಸದನದ ಭದ್ರತಾ ವೈಫಲ್ಯ ಅಂತ ಹೇಳಿ ಕೇಂದ್ರ ಸರ್ಕಾರದ ಮೇಲೆ ಹೇಳ್ತಾ ಇದ್ದೀರಿ. ನಮ್ಮ ರಾಜ್ಯದಲ್ಲಿ ನಡೆದಂತ ಎರಡು ಘಟನೆಗಿಂತ ಭದ್ರತಾ ವೈಫಲ್ಯದ ಬಗ್ಗೆ ಚರ್ಚೆ ಬೇಕಾ? ಒಂದೂವರೆ ಗಂಟೆ ಅಸೆಂಬ್ಲಿಲಿ ಕೂರ್ತಾರೆ, ಅವನು ಯಾವನ ಬಂದು ಶಾಸಕರ ಚೇರ್ ಮೇಲೆ ಪದೇ ಪದೇ ಕೇಂದ್ರ ಸರ್ಕಾರ ನಮಗೆ ನೆರವು ಕೊಡ್ತಾ ಇಲ್ಲ, ನೆರವು ಕೊಡ್ತಾ ಇಲ್ಲ, ಇದೇ ಆಪಾದನೆ ಮಾಡ್ತೀರಿ. ಮೊನ್ನೆನೂ ಬೆಳಗಾವಿ ಅಧಿವೇಶನದಲ್ಲಿ ಹೇಳಿದ್ರಿ, ನಮಗೆ ಎಪ್ಪತ್ಮೂರು ಸಾವಿರ ಕಡಿತ ಆಗ್ಬಿಟ್ಟಿದೆ, ಕೇಂದ್ರ ಸರ್ಕಾರ ಕೊಡೋದು ಎಪ್ಪತ್ಮೂರು ಸಾವಿರ ಕೋಟಿ, ಇದು ಹೇಳ್ಕೊಂಡಿದ್ದೀರಿ. ಇವರು ಹದಿನಾಲ್ಕು ಅವಧಿಗೆ ಆರ್ಥಿಕ ಬಜೆಟ್ಗಳನ್ನು ಮಂಡನೆ ಮಾಡಿದಂಥವ್ರು ಮುಖ್ಯಮಂತ್ರಿ. ಇವತ್ತು ಬಜೆಟ್ ಗಾತ್ರಕ್ಕೂ ಬಜೆಟ್ ಗಾತ್ರದ ಹಣ ಹಂಚಿಕೆ ಆಗ್ತಕ್ಕಂಥದ್ದಕ್ಕೂ ಸಂಬಂಧ ಇಲ್ಲ ಇಲ್ಲಿ ಯಾವುದೇ ಸರ್ಕಾರದಲ್ಲಿ. ಯಾತಿಗೆ ತಿರುಗ್ತೀರಿ ನೀವು? ನಾನು ನೋಡಿದೆ ಬೆಳಗಾವಿ ಅಧಿವೇಶನದಲ್ಲಿ ಹೇಳಿದ್ರೆ ಏನೋ ಇಪ್ಪತ್ತ ಒಂದು ಲಕ್ಷ ಕೋಟಿ ಬಜೆಟ್ ಮಂಡನೆ ಮಾಡ್ತಾ ಇದ್ದಂಥ ಕೇಂದ್ರ ಸರ್ಕಾರದಲ್ಲಿ ನಮ್ಗೆ ಐವತ್ತು ಸಾವಿರ ಕೋಟಿ ಬರ್ತಾ ಇತ್ತು, ಐವತ್ತೆಂಟು ಸಾವಿರ ಕೋಟಿ. ನಂತರ ಇಪ್ಪತ್ತೇಳು ಸಾವಿರ ಕೋಟಿ, ಇಪ್ಪತ್ತೇಳು ಲಕ್ಷ ಕೋಟಿ ಬಜೆಟ್ ಹೋದಾಗ ಅರವತ್ಮೂರು ಸಾವಿರಕ್ಕೆ ಬಂತು, ನಮಗೆ ಕೇಂದ್ರ ಸರ್ಕಾರದಿಂದ ಅಲಾಟ್ಮೆಂಟ್ ಮಾಡ್ತಾ ಇದ್ರು. ಈಗ ನಲವತ್ತೈದು ಲಕ್ಷ ಕೋಟಿ ಬಜೆಟ್ ಕೇಂದ್ರ ಸರ್ಕಾರದ್ದು, ಈಗ ನಮಗೆ ಅದನ್ನು ಕಡಿತ ಮಾಡಿಬಿಟ್ರು ಅಂತ ಹೇಳಿಕೆ ಕೊಟ್ರಿ, ಎಪ್ಪತ್ಮೂರು ಸಾವಿರ ಕೋಟಿ ಕಡಿತ ಆಗಿದೆ ಅಂತ ಹೇಳಿ. ಇವತ್ತು ನಿಮ್ಮ ಹಣಕಾಸು ಕಮಿಷನ್ ಇದೆಯಲ್ಲ, ಫೈನಾನ್ಸ್ ಕಮಿಷನ್, ಐದು ವರ್ಷಕ್ಕೆ ಏನು ಮಾಡ್ತಾರೆ, fifteenth finance commission, fourteenth finance commission ಬಗ್ಗೆ ನೀವು ಹೇಳಿದ್ರಿ. ಇವತ್ತು ಆ ಫೈನಾನ್ಸ್ ಕಮಿಷನ್ ಅನ್ನ ಪ್ರತಿ ಐದು ವರ್ಷಕ್ಕೆ ರಚನೆ ಮಾಡೋದು ಈ ದೇಶದಲ್ಲಿರ್ತಕ್ಕಂಥ ರಾಜ್ಯಗಳಲ್ಲಿ ಪಾಪ್ಯುಲೇಷನ್ನು, ಅಲ್ಲಿಂದ per capita income, poverty, developments, ಇದು ಎಲ್ಲದರ ಮೇಲೆ ಫೈನಾನ್ಸ್ ಕಾಮ್ ಕಮಿಷನ್ ರೆಕಮೆಂಡ್ ಮಾಡೋದು, ಯಾವ್ಯಾವ ರಾಜ್ಯಕ್ಕೆ ಇಂಥ ಯಾವ್ಯಾವ ವರ್ಷ ಕೇಂದ್ರ ಸರ್ಕಾರದ ಅನುದಾನಗಳು ಎಷ್ಟು ಹೋಗಬೇಕು ಅಂತ ಹೇಳಿ. ಕೇಂದ್ರ ಸರ್ಕಾರದ ಸರ್ಕಾರ ತಗೊಳ್ಳೋ ತೀರ್ಮಾನ ಅಲ್ಲ ಇದು. ಆ ಫೈನಾನ್ಸ್ ಕಮಿಷನ್ ಏನ್ ರಚನೆ ಆಗಿರುತ್ತೆ, ಅವರು ಈ ದೇಶ ಸ್ವಾತಂತ್ರ್ಯ ಬಂದ ಮೇಲೆ ಯಾವ್ಯಾವ ರಾಜ್ಯದ ಆರ್ಥಿಕ ಪರಿಸ್ಥಿತಿಗಳು ಯಾವ್ಯಾವ ರೀತಿ ಡೆವಲಪ್ಡ್ ಅಂಡ್ ಅನ್ಡೆವಲಪ್ಡ್ ಸ್ಟೇಟ್ಗಳಿದೆ, ಏನು ಅಮೌಂಟ್ ಕೊಡಬೇಕು ಅಂತಕ್ಕಂಥ ನಿರ್ಧಾರ ಮಾಡೋದು ಅವರುಗಳು, ಕೇಂದ್ರ ಸರ್ಕಾರ ಅಲ್ಲ. ಇದನ್ನ ನೀವು ತಿರುಚಿ ತಿರುಚಿ ಮಾತಾಡ್ತಿರೋದು ಗಮನಿಸ್ತಾ ಇದ್ದೀನಿ ನಾನು. ಅವತ್ತು ನಾನು ವಿಧಾನಸಭೆಯಲ್ಲಿ ಇರಲಿಲ್ಲ ನಾನು.
ಆ ವಿಷಯಗಳು ಚರ್ಚೆ ಮಾಡಿದಾಗ ಏನು ಇವರಿಗೆ ಎಲ್ಲ ಗೊತ್ತಿರ್ತಕ್ಕಂಥದ್ದು ಅನ್ನಂಗೆ ಪಾಪ ನಮ್ಮ ಹಾಸನ ಜಿಲ್ಲೆಯವರೊಬ್ಬರೀಗ ದೊಡ್ಡ ಆರ್ಥಿಕ ಪಂಡಿತರಾಗ್ಬಿಟ್ಟವ್ರೀಗ ಎಲ್ಲದಕ್ಕೂ ಹೇಳ್ತಾರೆ. ಈಗ ಕೊಬ್ಬರಿ ಬೆಲೆ ಜಾಸ್ತಿ ಮಾಡಿ ಅಂತ ಇಲ್ಲಿ ಬಂದವರೆಲ್ಲ, ನೀವು ಸಾವಿರದ ಇನ್ನೂರೈವತ್ತು ಘೋಷಣೆ ಮಾಡಿ ಒಂದು ರೂಪಾಯಿ ಬಿಡುಗಡೆ ಮಾಡಲಿಲ್ಲ, ಎಂಟು ತಿಂಗಳಾಯ್ತು ಕೊಬ್ಬರಿ ಬೆಳೆಗಾರರಿಗೆ. ಎಷ್ಟು ಸರ್ಕಾರಕ್ಕೆ ಬರ್ತಕ್ಕಂಥದ್ದು ಹೊರೆ ಅರವತ್ತು ಕೋಟಿ, ಸಾವಿರದ ಇನ್ನೂರೈವತ್ತು ಕೋಟಿ ಕೊಟ್ಟರೆ ಆ ಅರವತ್ತು ಕೋಟಿ ಹಣ ಕೊಡಲಿಕ್ಕೆ ನಿಮ್ಮ ಕೈಲಿ ಶಕ್ತಿ ಇಲ್ಲ. ಬರೀ ಮಾಧ್ಯಮದ ಪದೇ ಪದೇ ಇಲ್ಲಿ ಹೇಳ್ತೀರಿ. ಈಗ ನೀವೇನಪ್ಪ ನಿನ್ನೆ ಬಂದು ಮುಖ್ಯಮಂತ್ರಿ ಪ್ರಧಾನಮಂತ್ರಿಗಳನ್ನ ಹೋಮ್ ಮಿನಿಸ್ಟರ್ ಭೇಟಿ ಮಾಡೋರು ನಮ್ಮ ಮುಖ್ಯಮಂತ್ರಿಗಳು ಹದಿನೆಂಟು ಸಾವಿರ ಕೋಟಿ ಕೊಡ್ತಾರಾ? ಹಿಂದೆ ಅರವತ್ತು ಎಪ್ಪತ್ತೈದು ವರ್ಷದ ಇತಿಹಾಸದಲ್ಲಿ ಯಾವ್ದಾದ್ರು ಡ್ರಾಟ್ ಸಿಚುವೇಶನ್ನು ಫ್ಲಡ್ ಸಿಚುವೇಶನಲ್ಲಿ ಈ ಮಟ್ಟದ ಅಮೌಂಟ್ ಕೊಟ್ಟಿರ್ತಕ್ಕಂಥದ್ದು ಇದೆಯಾ? ಕೊಡ್ಲಿಕ್ಕೆ ಸಾಧ್ಯವಾ? ಈಗ ಹದಿನೈದು ಹದಿನಾರರ ಗೈಡ್ಲೈನ್ ಏನಿದೆ ಎನ್ ಡಿ ಆರ್ ಎಫ್ದು, ಈಗ ನಮ್ಮಲ್ಲಿ ಎಂಬತ್ತು ಲಕ್ಷ ಎಂಬತ್ತೈದು ಲಕ್ಷ ಸಣ್ಣ ಅತಿ ಸಣ್ಣ ರೈತರುಗಳು ಮನೆ ಡಿವೈಡ್ಗಳಾಗಿ ಇವತ್ತು ಹದಿನೈದು ಹದಿನಾರು ನೀವೇನು ತಗೋತಾ ಇದ್ದೀರಿ, ಅದನ್ನು ಇವತ್ತು ಈಗ ಈಗಿನ ಲೇಟೆಸ್ಟ್ ಇದಕ್ಕೆ ತಗೋಬೇಕು ಅಂತ ಅರ್ಜಿ ಕೊಡ್ತಾ ಇದ್ದೀರಿ. ಇದೆಲ್ಲ ಕಾರಣಗಳಷ್ಟೇ. ಹದಿನೆಂಟು ಸಾವಿರ ಕೋಟಿ ಕೇಳ್ತೀರಿ, ಅದರಲ್ಲಿ ಹನ್ನೆರಡು ಸಾವಿರ ಕೋಟಿ ತೊಂಬತ್ತು ದಿನಗಳ ಆ ರೈತರ ಒಂದು ಅವ್ರ ದುಡಿಮೆದ ಸಮಸ್ಯೆಗೆ ಹನ್ನೆರಡು ಸಾವಿರ ಕೋಟಿ ಕೊಡಿ. ಎನ್ ಡಿ ಆರ್ ಎಫ್ನ ರೂಲ್ಸ್ನ ಚೇಂಜ್ ಮಾಡಿ ಇನ್ಪುಟ್ ಸಬ್ಸಿಡಿ ನಾಲ್ಕು ಸಾವಿರದ ಒಂಬೈನೂರು ಕೋಟಿ ಕೊಡಿ, ಕುಡಿಯೋ ನೀರಿಗೆ ಐನೂರು ಚಿಲ್ಲರೆ ಕೋಟಿ, ಅಲ್ಲಿಂದ ಮೇವಿಗೆ ಮುನ್ನೂರು ಚಿಲ್ಲರೆ ಕೋಟಿ ಎಲ್ಲ ಕೇಳ್ಕೊಂಡಿದ್ದೀರಿ. ಈ ರೀತಿ ನೀವು ಕೇಳ್ಕೊಂಡಿದ್ದೀರಲ್ಲ, ಇದೇನು ಫುಲ್ ಅಮೌಂಟ್ ಯಾವತ್ತಾದರೂ ಹಿಂದಿನ ಸರ್ಕಾರಗಳಲ್ಲಿ ಬಂದಿದೆಯಾ? ಫ್ಲಡ್ ಬಂದಾಗ ಇಲ್ಲ ಡ್ರಾಟ್ ಬಂದಾಗ? ಅಲ್ಲೊಂದು ಫೈನಾನ್ಸ್ ಕಮಿಷನಲ್ಲಿ ತೀರ್ಮಾನ ಮಾಡಿಬಿಟ್ಟಿರ್ತಾರೆ, ಯಾವ್ಯಾವ ವರ್ಷ ಡ್ರಾಟ್ಗೆ ಫ್ಲಡ್ಸ್ಗೆ ಆ ರಾಜ್ಯಕ್ಕೆ ಏನು ಕೊಡಬೇಕು ಅನ್ನೋದು ಆಲ್ರೆಡಿ ನಿಗದಿ ಆಗೋಗಿರ್ತದೆ, ಅದರಲ್ಲೇ ನಿಮ್ಗೆ ಕೊಡೋದು ದುಡ್ಡನ್ನ. ವಿಶೇಷ ಅನುದಾನ ಅಂತ ಹೇಳಿ ಕೆಲವು ಬಾರಿ ಕೊಟ್ಟಿದ್ದಾರೆ, ಅಲ್ಲಿ ಆದಂಥ ನಷ್ಟದ ಪ್ರಮಾಣದ ಮೇಲೆ ಕೊಟ್ಟಿರ್ತಾರೆ. ಎಲ್ಲ ಕೇಂದ್ರ ಸರ್ಕಾರದ ಮೇಲೆ ನಾವು ಡಿಪೆಂಡ್ ಆಗೋಕ್ಕಾಗಲ್ಲ. ನೀವು ರಾಜ್ಯ ಸರ್ಕಾರ ಕಳೆದ ಮೂರು ತಿಂಗಳಿಂದ ಏನು ಮಾಡಿದಿರಿ? ಮಾತಾಡಿದ್ರೆ ಅಲ್ಲೆಲ್ಲೋ ಎಂಟುನೂರು ಕೋಟಿ ಇಟ್ಟಿದ್ದೀವಿ ಡಿ ಸಿ ಪಿ ಡಿ ಅಕೌಂಟಲ್ಲಿ ಅಂತೀರಿ, ಪೂಜೆ ಮಾಡ್ತೀರಾ ಇಟ್ಕೊಂಡು? ಇಲ್ಲಿವರೆಗೆ ಏನು ಮಾಡ್ತಾ ಇದ್ದೀರಿ? ಅದರಿಂದ ಪ್ರತಿ ಸಂದರ್ಭದಲ್ಲೂ ಕೇಂದ್ರ ಸರ್ಕಾರದ ಮೇಲೆ ಹೇಳೋದೇನಿದೆ, ಇವತ್ತಿನ ಇದು ಎಂಥದೋ ಭದ್ರತಾ ವೈಫಲ್ಯ ಲೋಕಸಭೆ ಕಲಾಪದಲ್ಲಿ ಆಗಿರೋದನ್ನೇ ಇಟ್ಕೊಂಡು ಸದನದ ಕಲಾಪಗಳು ನಡೀದೆ, ಈಗೇನು ಹೊರಗೆ ಹಾಕಿದ್ದಾರೆ, ನೀವು ಮಾಡಿದ್ದನ್ನೇ ಅವ್ರು ಮಾಡ್ತಾವ್ರಷ್ಟೇ. ಕರ್ನಾಟಕದಲ್ಲಿ ಈಗ ಆರು ತಿಂಗಳಿಂದ ನೀವು ಮಾಡಿರೋದು ಇದು, ನೀವು ವೈಫಲ್ಯ ಭದ್ರತಾ ವೈಫಲ್ಯ ಕಂಡಂಥದ್ದು ಆರು ತಿಂಗಳಿಂದ ನಾವೇ ಕಂಡಿದ್ದೇವೆ. ನಿಮಗೇನಿದೆ ಮಾತಾಡೋದಕ್ಕೆ ಹಕ್ಕೇನಿದೆ? ನಿಮ್ಮ ನೈತಿಕತೆ ಏನು ಉಳಿಸ್ಕೊಂಡಿದ್ದೀರಿ? ಇದನ್ನ ಸರ್ಕಾರಕ್ಕೆ, ನಮ್ಮ ರಾಜ್ಯ ಸರ್ಕಾರಕ್ಕೆ ಕೇಳಲಿಕ್ಕೆ ಬಯಸ್ತೀನಿ.
ಸರ್, ಈಗ ರಾಜಕೀಯದ ವಿಚಾರವಾಗಿ ಬರ್ತಾ ಹೋದ್ರೆ ಆ, ಸೀಟು ಹಂಚಿಕೆ ವಿಚಾರ ಬಹಳಷ್ಟು ಏನಂದ್ರೆ ಚರ್ಚೆಗೆ ಗ್ರಾಸವಾಗ್ತಿರುವಂಥದ್ದು.
ಹ್ಮ್
ಯಾಕಂದ್ರೆ ಇಲ್ಲಿವರೆಗೂ ಸಹಿತ ಒಂದು ಕನ್ಫ್ಯೂಷನ್ ಸರ್, ಎಷ್ಟು ಸೀಟು ಅನ್ನೋದೇ ಗೊತ್ತಾಗ್ತಿಲ್ಲ.
ಸೀಟ್ ಬ್ರದರ್ ಸೀಟ್ ಸೀಟು ಹಂಚಿಕೆನಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಿಲ್ಲ. ಸುಗಮವಾಗಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಯಾವ್ಯಾವ ಲೋಕಸಭಾ ಕ್ಷೇತ್ರದಲ್ಲಿ ಅಭ್ಯರ್ಥಿಗಳು ನಿಲ್ಲಬೇಕು ಅಂತಕ್ಕಂಥದ್ದು ಸುಗಮವಾಗಿ ಎಲ್ಲ ರೀತಿಯಲ್ಲಿ ಅಂತಿಮ ನಿರ್ಣಯಗಳನ್ನು ಮಾಡ್ತೀವಿ. ಅದರಲ್ಲಿ ಯಾವ ಸಮಸ್ಯೆಗಳಿಲ್ಲ. ಇಲ್ಲಿ ವಿಶ್ವಾಸ ಅನ್ನೋದು ಮೊದಲು ಬೇಕಲ್ಲ, ಆ ವಿಶ್ವಾಸವನ್ನ ನಾವು ಎರಡೂ ಪಕ್ಷಗಳು ಮೂಡಿಸ್ಕೋಬೇಕಾಗಿದೆ. ಅದು ನನ್ನ ಟಾಪ್ ಪ್ರಿಯಾರಿಟಿ. ಅದಕ್ಕೆ ನಾವು ಹೆಚ್ಚಿನ ಒತ್ತು ಕೊಟ್ಟಿದ್ದೇವೆ. ಎರಡೂ ಪಕ್ಷಗಳಲ್ಲಿ ದೆಹಲಿ ಮಟ್ಟದ ನಾಯಕರಿರಲಿ, ರಾಜ್ಯ ಮಟ್ಟದ ನಾಯಕರಿರಲಿ, ಎಲ್ಲರ ಜೊತೆಯಲ್ಲಿ ವಿಶ್ವಾಸವನ್ನ ಇವತ್ತು ಯಾವ ರೀತಿ ನಾವು ಪರಸ್ಪರ ಇವತ್ತು ಮೂಡಬೇಕಾಗಿದೆ ನಮಗೆ, ಅದು ನಮಗೆ ಪ್ರಾಮುಖ್ಯತೆ ಇರೋದು. ಸೀಟ್ ಹಂಚಿಕೆ ಒಂದು ಸೀಟ್ ಹೆಚ್ಚಿಗೆ ತಗೊಳ್ಳೋದು, ಕಡಿಮೆ ತಗೊಳ್ಳೋದು ಅದು ನಂತರ. ಅದು ಯಾವುದೇ ರೀತಿ ಗೊಂದಲಗಳಿಲ್ಲ, ಎಲ್ಲ ರೀತಿ ಸುಗಮವಾಗಿ ಸೀಟ್ ಹಂಚಿಕೆ ಆಗ್ತದೆ. ಬೈ ಜನವರಿ ಎಂಡೊಳಗೆ ನಾವು ಎರಡೂ ಪಕ್ಷಗಳು ಈ ಸರ್ಕಾರದ ಏನು ಲೂಟಿ ಇದೆಯಲ್ಲ, ಆ ಲೂಟಿ ಮೇಲೆ ಚುನಾವಣೆ ನಡೆಸ್ತೀವಿ ಅಂತ ತಿಳ್ಕೊಂಡಿದ್ದಾರೆ, ಖಜಾನೆ ಖಾಲಿ ಮಾಡಿ ಅದರ ವಿರುದ್ಧ ಯಾವ ರೀತಿ ಹೋರಾಟ ಮಾಡಬೇಕು ಅನ್ನೋದಕ್ಕೆ ಒಗ್ಗಟ್ಟಿನಿಂದ ಹೋಗ್ಲಿಕ್ಕೆ ಎಲ್ಲ ರೀತಿಯಲ್ಲಿ ವೇದಿಕೆ ಸಿದ್ಧ ಮಾಡ್ತಾ ಇದ್ದೇವೆ.
ಸರ್, ಈಗ ಆಲ್ರೆಡಿ ಮೂ ಎರಡು
ಸರ್, ಈಗ ನೀವು ಸ್ಪರ್ಧೆ ಮಾಡ್ತೀರಿ ಅನ್ನುವಂಥದ್ದು ಸರ್.
ನನ್ನ ಮುಂದೆ ಆ ಪ್ರಶ್ನೆ ಈಗೇನಿಲ್ಲ ಬ್ರದರ್. ನೀವು ಮಾಧ್ಯಮಗಳಲ್ಲಿ ಬರ್ತಾ ಇರ್ತಕ್ಕಂಥ ಸುದ್ದಿ ನೋಡಿದ್ದೇನೆ. ಕೆಲವರು ನನ್ನ ಮೇಲಿರ್ತಕ್ಕಂಥ ಒಂದು ಅಭಿಮಾನದಲ್ಲಿ, ಕೆಲವರಲ್ಲಿ ಬಿ ಜೆ ಪಿಲಿರ್ತಕ್ಕಂಥ ಸ್ನೇಹಿತರು ಇರ್ಬೋದು, ನಮ್ಮಲ್ಲೂ ಕೆಲವರು ಸ್ನೇಹಿತರು ಇಲ್ಲ, ಇಂಥ ಸಂದರ್ಭದಲ್ಲಿ ದೆಹಲಿಗೆ ನೀವು ಬಂದರೆ, ದೆಹಲಿನಲ್ಲಿ ನೀವೇನಾದರೂ ಮಂತ್ರಿ ಆದರೆ ರಾಜ್ಯಕ್ಕೆ ಒಳ್ಳೆಯ ಒಂದು ಅಭಿವೃದ್ಧಿನ ತರಲಿಕ್ಕೆ ಅನುಕೂಲ ಆಗ್ತದೆ ಅಂತಕ್ಕಂಥದ್ದು ಅವರವರ ಭಾವನೆ ವ್ಯಕ್ತಪಡಿಸ್ಕೋಬೋದು. ನಾನು ವೈಯಕ್ತಿಕವಾಗಿ ಅಥವಾ ಅಥವಾ ನಮ್ಮ ಪಕ್ಷದಲ್ಲೇ ಆಗಲಿ ಆ ಬಗ್ಗೆ ಯಾವುದೇ ರೀತಿ ನಿರ್ಧಾರಗಳು ನಾವು ಮಾಡಿಲ್ಲ.
ಮಂಡ್ಯದಲ್ಲಿ ನಿಲ್ತಾರೆ, ಬೆಂಗಳೂರು ಗ್ರಾಮಾಂತರದಲ್ಲಿ
ಬೆಂಗಳೂರು ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ, ಅಲ್ಲಿಂದ ಬೆಂಗಳೂರು ನಾರ್ತು ಎಲ್ಲ ಕಡೆ ಓಡ್ತಾ ಇದೆ.
ನಿಲ್ತಾರೆ.
ಹಾ ಸರ್.
ನನಗೇನು ಅದೇನು ಹೊಸದೇನಲ್ಲ. ಈಗ ನಾನು ರಾಮನಗರದಲ್ಲಿ ಶಾಸಕನಾಗಿ ಚನ್ನಪಟ್ಟಣದಲ್ಲೂ ಮತ್ತೆ ಅರ್ಜಿ ಹಾಕಿದ್ದೆ, ಚನ್ನಪಟ್ಟಣದಲ್ಲೂ ಚುನಾವಣೆ ನಡೆಸಿದ್ದೇನೆ. ಯಾವ ಸಂದರ್ಭದಲ್ಲಿ ರಾಜ್ಯದ ಭವಿಷ್ಯದ ದೃಷ್ಟಿಯಿಂದ ಯಾವ ತೀರ್ಮಾನ ಆಗಬೇಕು ಅಂತಕ್ಕಂಥದ್ದು ಎಲ್ಲರ ಅಭಿಪ್ರಾಯಗಳೇನಿರ್ತದೆ, ಆ ಸಂದರ್ಭದಲ್ಲಿ ನಾನು ತೀರ್ಮಾನ ಹೇಳ್ತೀನಿ.
ಅಲ್ಲ, ಈಗ ಇನ್ನೊಂದು ಅಲ್ಲ, ಈವನ್ ಮೋದಿ ಅವರು ಕೂಡ ಇದಕ್ಕೆ ಒತ್ತಾಸೆಯಾಗಿ ಹೇಳಿದ್ದಾರೆ, ಲೋಕಸಭೆ ಕಂಟೆಸ್ಟ್ ಮಾಡಿ.
ಈಗ ಅದು ನನ್ನ ಮುಂದೆ ಇಲ್ಲ. ಈಗ ಅದು ಇದೆ, ನಾನು ಅದನ್ನೇ ಹೇಳ್ತಿರೋದು. ಬಿ ಜೆ ಪಿಲಿರ್ತಕ್ಕಂಥ ಸ್ನೇಹಿತರುಗಳು ಇರ್ಬೋದು, ನಮ್ಮಲ್ಲಿರ್ತಕ್ಕಂಥವರು ಇರ್ಬೋದು. ಈ ಸಂದರ್ಭದಲ್ಲಿ ಕುಮಾರಣ್ಣ ಅವರು ದೆಹಲಿಗೆ ಹೋಗೋದು ಒಳ್ಳೇದು ಅಂತಕ್ಕಂಥದ್ದು ಅವ್ರವ್ರ ಭಾವನೆಗಳು ವ್ಯಕ್ತಪಡಿಸ್ತಾರೆ. ಈ ಸಂದರ್ಭದಲ್ಲಿ ನಿಲ್ಲಬೇಕು ಅನ್ನೋದು. ಅದಕ್ಕೆ ನಾನೇನೀಗ ತುದಿಗಾಲಲ್ಲಿ ನಿಂತೂ ಇಲ್ಲ. ಅದ್ರ ಬಗ್ಗೆ ಈ ಕ್ಷಣದವರೆಗೂ ನಾನು ಯಾವುದೇ ರೀತಿ ನಿರ್ಧಾರಗಳು ಮಾಡಿಲ್ಲ. ಸದ್ಯದಲ್ಲಿ ಪರಿಸ್ಥಿತಿಯಲ್ಲಿ ಕರ್ನಾಟಕದಲ್ಲೇ ಇರಬೇಕು ಅನ್ನೋದು ನನ್ನ ಅಭಿಪ್ರಾಯ.
ಮತ್ತೆ ನಿಮ್ಮ ಮಗ ಕೂಡ ಸ್ಪರ್ಧೆ ಮಾಡೋದಕ್ಕೆ ಚರ್ಚೆ ನಡೀತಾ
ಸರ್, ಈಗ ಒಟ್ಟು
ಇಲ್ಲ, ನಿಖಿಲ್ ಕುಮಾರಸ್ವಾಮಿ ಅವರು ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲಿ ಎರಡೂ ಪಕ್ಷಗಳ ಅಭ್ಯರ್ಥಿಗಳ ಪರವಾಗಿ ಚುನಾವಣೆಯಲ್ಲಿ ಪ್ರಚಾರದಲ್ಲಿ ಇರ್ತಾರೆ.
ಇದೆ.
ಸ್ಪರ್ಧೆಯಲ್ಲಿರಲ್ಲ.
ಅವ್ರ ಸ್ಪರ್ಧೆಯಲ್ಲಿ ಇರೋ ಇರೋದಿಲ್ಲ ಅಂತಕ್ಕಂಥದ್ದು ಈಗಾಗಲೇ ಅವರೇ ನಿರ್ಣಯ ಮಾಡ್ಕೊಂಡಿದ್ದಾರೆ, ನನ್ನ ನಿರ್ಣಯ ಅಲ್ಲ. ಈ ಚುನಾವಣೆಯಲ್ಲಿ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ನಾನು ಪಕ್ಷದ ಸಂಘಟನೆಗಳಿಗೆ, ಎರಡೂ ಪಕ್ಷದ ಅಭ್ಯರ್ಥಿಗಳ ಪರವಾಗಿ ನನ್ನ ಒಂದು ಕಿಂಚಿತ್ ಸೇವೆ ಸಲ್ಲಿಸಲಿಕ್ಕೆ ಸಿದ್ಧ ಇದ್ದೇನೆ ಅಂತಕ್ಕಂಥದ್ದು ಅವರ ನಿರ್ಧಾರ. ನಿಖಿಲ್ ಕುಮಾರಸ್ವಾಮಿ ಅವರು ನಿಲ್ಲಬೇಕು ಅಂತಕ್ಕಂಥದ್ದು ಈ ಕ್ಷಣದವರೆಗೆ ಅವರಿಂದ ಯಾವುದೇ ರೀತಿಯಲ್ಲಿ ಆ ತೀರ್ಮಾನಗಳು ಇಲ್ಲ, ಆ ಪ್ರಶ್ನೆನೂ ಇಲ್ಲ ಈಗ ಸರ್.
ಪಕ್ಷದಿಂದ ಏನಾದರೂ ತೀರ್ಮಾನ ಇದೆಯಾ ಅವ್ರು ಮತ್ತೆ ಅವ್ರನ್ನ ಸ್ಪರ್ಧೆ ಮಾಡಿಸ್ಬೇಕು ಅನ್ನೋದ್ರ ಬಗ್ಗೆ?
ಇಲ್ಲ ಇಲ್ಲ ಇಲ್ಲ, ಆ ರೀತಿ ಏನಿಲ್ಲ. ಇದೇ ಮಂಡ್ಯದಲ್ಲಿ ನಿಲ್ಲಬೇಕು ಅಂತಕ್ಕಂಥದ್ದು ಅವ್ರ ಮೇಲಿರ್ತಕ್ಕಂಥ ಅನುಕಂಪ ಏನಿದೆ, ಎರಡು ಬಾರಿ ಸೋತಿದ್ದಾನೆ, ನಿಂತಕ್ಕಂಥದ್ದು ಒಳ್ಳೇದು. ಈ ಬಾರಿ ಮಂಡ್ಯದಲ್ಲಿ ಜನತೆಯ ತೀರ್ಮಾನವು ನಿಖಿಲ್ ಕುಮಾರಸ್ವಾಮಿ ಅವ್ರ ಬಗ್ಗೆ ಅನುಕಂಪ ಇದೆ, ನಿಲ್ಲಿಸಬೇಕು ಅಂತಕ್ಕಂಥದ್ದು ಬಹಳ ಜನ ಬಂದು ಚರ್ಚೆ ಮಾಡ್ತಾರೆ. ಹಾಗಂತೇಳಿ ದುಡುಕಿ ಯಾವುದೇ ರೀತಿ ನಿರ್ಧಾರಗಳು ಮಾಡಲ್ಲ.
ಸರ್, ಈ ಮೈತ್ರಿ ಅನ್ನೋದು ಆಗಿ ಹೆಚ್ಚು ಕಡಿಮೆ ಮೂರ್ ನಾಲ್ಕು ತಿಂಗಳಾಯ್ತು. ಇಬ್ರು ಒಂದು ವೇದಿಕೆಗೆ ಬರ್ತಾರೆ, ಎಲ್ಲ ಒಂದು ಮೆಸೇಜ್ ಕೊಡ್ತಾರೆ ಕಾರ್ಯಕರ್ತರಿಗೆ ಅನ್ನೋಂಥದ್ದು ಇತ್ತು.
ಕೊಡೋಣ, ಈಗ ಹೊಸ ಸಂಕ್ರಾಂತಿ ಹಬ್ಬ, ಈಗ ಧನುರ್ಮಾಸ ಬೇರೆ.
ಅಲ್ಲ, ಆ ಕಡೆ ಪಕ್ಷದಲ್ಲೂ ಅಸಮಾಧಾನಗಳಿದೆ, ನಿಮ್ಮಲ್ಲೂ ಅಸಮಾಧಾನಗಳಿದೆ.
ಇಲ್ಲ, ನಮ್ಮ ಪಕ್ಷದಲ್ಲಿ ಯಾವುದೇ ರೀತಿಯ ಅಸಮಾಧಾನಗಳಿಲ್ಲ.
ಅದನ್ನ
ಹತ್ತೊಂಬತ್ತಕ್ಕೆ ಹತ್ತೊಂಬತ್ತು ಶಾಸಕರು ಒಂದೇ ವಾಯ್ಸಲ್ಲಿದ್ದೇವೆ. ಎಲ್ಲೋ ಈಗ ಮೊನ್ನೆ ಬೇರೆ ಬಸ್ ಹತ್ತು ಹೋಗಿ ಮತ್ತೆ ಆ ಬಸ್ ಇಳಿದು ನಮ್ಮ ಬಸ್ಸಿಗೆ ಬಂದು ಸೇರಿದ್ರಲ್ಲ, ಅವ್ರು ಒಬ್ರು ಯಾರೋ ಏನೋ ದೊಡ್ಡದಾಗಿ ಏನೋ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ನಂದೇ ಪಕ್ಷ ಇದು ಅಂತ ಹೇಳಿ ಈಗೇನು ಹೊರಟಿದ್ದಾರೆ. ಅದು ಯಾವುದು ಟೆಕ್ನಿಕಲಿನೂ ಸ್ಟ್ಯಾಂಡ್ ಆಗೋದಿಲ್ಲ. ಅದ್ರ ಬಗ್ಗೆ ನಾವು ಹೆಚ್ಚಿನ ಮಹತ್ವ ಕೊಡೋದು ಬೇಕಾಗಿಲ್ಲ. ನಮ್ಮ ಪಕ್ಷದಲ್ಲಿ ಈ ಪಕ್ಷಕ್ಕೆ ನಿಷ್ಠೆಯಿಂದ ಏನಿದ್ದಾರೆ ಮೊದಲಿಂದನೂ ಕಷ್ಟ ಕಾಲದಿಂದಲೂ ಅವ್ರು ಯಾರಲ್ಲೂ ಗೊಂದಲ ಇಲ್ಲ, ಕ್ಲಾರಿಟಿ ಇದೆ. ಬಿ ಜೆ ಪಿ ಒಳಗೂ ಜೆ ಡಿ ಎಸ್ನ ಬಿ ಜೆ ಪಿಯ ಹೊಂದಾಣಿಕೆ ಬಗ್ಗೆ ಯಾರಲ್ಲೂ ಅಸಮಾಧಾನ ಇಲ್ಲ. ಅಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆಗಳು ಇರಬಹುದು, ಅದನ್ನ ಸರಿಪಡಿಸ್ಕೊಳ್ತಕ್ಕಂಥದ್ರಲ್ಲಿ ಕೇಂದ್ರದ ನಾಯಕರು ಸಮರ್ಥರಿದ್ದಾರೆ. ಬಿ ಜೆ ಪಿ ಒಳಗೆ ರಾಜ್ಯದಲ್ಲೂ ಸಮರ್ಥ ನಾಯಕರಿದ್ದಾರೆ. ಅದು ಸಣ್ಣ ಪುಟ್ಟ ಸಮಸ್ಯೆಗಳೇನಿದೆ ಅದನ್ನ ಸರಿಪಡಿಸ್ಕೊತಾರೆ. ಅದೇನು ದೊಡ್ಡ ಒಂದು ಚುನಾವಣಾ ಮೈತ್ರಿಗೆ ಅಡಚಣೆ ಆಗ್ತಕ್ಕಂಥ ಒಂದು ವಾತಾವರಣ ಇಲ್ಲ ಇಲ್ಲಿ. Thank you brother.
ಒಂದೇ ವೇದಿಕೆಗೆ ಯಾವಾಗ ಬರ್
ಸರ್, ಈಗ ಅಮಿತ್ ಶಾ ಅವ್ರನ್ನ ಮತ್ತೆ ನಡ್ಡಾ ಅವ್ರನ್ನ ಭೇಟಿ ಎಷ್ಟೊತ್ತಿಗೆ?
ಅವರು ಅವರನ್ನು ಬಹುಶಃ ಇವತ್ತು ನಾಳೆ ಭೇಟಿ ಮಾಡ್ತೀವಿ ಅವ್ರು.
ಈಗ ಎಷ್ಟು ಕ್ಷೇತ್ರ ಏನು ಅನ್ನೋಂಥದ್ದು ಅಲ್ಲ ಸರ್, ಕಳೆದ ಮೂರ್ ತಿಂಗಳಿಂದಾನು ಈ ಪ್ರಶ್ನೆ ಡ್ರ್ಯಾಗ್ ಆಗ್ತಾನೆ ಇದೆ.
ಅದೆಲ್ಲ ಅದೆಲ್ಲ ಬ್ರದರ್, ಪ್ರಧಾನ ಪ್ರಧಾನಮಂತ್ರಿ ಒಂದು ನಿಮಿಷ, ಪ್ರಧಾನಮಂತ್ರಿಗಳು ಇವತ್ತು ಭೇಟಿ ಮಾಡಿರ್ತಕ್ಕಂಥದ್ದು ರಾಜ್ಯಕ್ಕೆ ಸಂಬಂಧಪಟ್ಟಂಥ ಹಲವಾರು ವಿಷಯಗಳನ್ನು ಚರ್ಚೆ ಮಾಡಿದ್ದೇವೆ.
ಒಬ್ರು ಆರು, ಒಬ್ರು ಎಂಟು, ಒಬ್ರು ಮೂರು, ಒಬ್ರು ನಾಲ್ಕು.
ಅದರಲ್ಲಿ ರಾಜಕೀಯದ ವಿಷಯಗಳು ಚರ್ಚೆ ಆಗಿದೆ. ಎಲ್ಲವನ್ನ ನಾನು ಹೇಳಲಿಕ್ಕಾಗೋದಿಲ್ಲ. ಆದರೆ ಒಂದು ಎಲ್ಲ ರೀತಿಯ ಒಂದು ಸುಗಮವಾಗಿ ನಡೀತಕ್ಕಂಥದ್ರಲ್ಲಿ ಯಾವುದೇ ರೀತಿ ಸಮಸ್ಯೆಗಳಿಲ್ಲ. ಸೀಟ್ ಹಂಚಿಕೆ ವಿಷಯದಲ್ಲಿ ಸದ್ಯದಲ್ಲೇ ತೀರ್ಮಾನ ಮಾಡ್ತೀವಿ. ನಾನು ಹೇಳ್ತಾ ಇದ್ದೀನಲ್ಲ, ಯಾವುದೇ ಸಮಸ್ಯೆಗಳು ಸೀಟ್ ಹಂಚಿಕೆಯಲ್ಲಿ ಬರಲ್ಲ. ಎರಡೂ ಪಕ್ಷದಲ್ಲಿ ಸಮನ್ವಯ ರೀತಿಯಲ್ಲೇ ಎರಡೂ ಪಕ್ಷಗಳು ಸಮಾಧಾನವಾಗ್ತಕ್ಕಂಥ ರೀತಿಯಲ್ಲಿ ಕಾರ್ಯಕರ್ತರು ಇವತ್ತು ಸೀಟ್ ಹೊಂದಾಣಿಕೆ ಆಗ್ತದೆ. ಯಾವ ಗೊಂದಲಕ್ಕೆ ಅವಕಾಶ ಕೊಡೋದಿಲ್ಲ.
ಓಕೆ ಸರ್, ಕೊನೆ ಪಕ್ಷ ಜೆ ಡಿ ಎಸ್ ಇಂದ ಎಷ್ಟು ಸೀಟ್ ಆದ್ರೂ ಕೇಳ್ತೀರಾ, ಅದಾದ್ರೂ ಹೇಳಿ.
ನಾವು ಎಷ್ಟು ಸೀಟ್ ಗೆಲ್ಲಿಕ್ಕೆ ಸಾಧ್ಯ ಇದೆ ಅಷ್ಟು ಸೀಟನ್ನು ನಾವು ಕ್ಲೈಮ್ ಮಾಡ್ತೀವಿ. ಗೆಲ್ತಕ್ಕಂಥದ್ದು ಮುಖ್ಯ. ನನಗೆ ನಂಬರ್ ಆಫ್ ಸೀಟ್ ತಗೊಳ್ಳೋದು ಮುಖ್ಯ ಅಲ್ಲ, ನಾವು ಎಷ್ಟು ಸೀಟ್ನಲ್ಲಿ ನಿಂತರೆ ಗೆಲ್ತೀವಿ ಅದರದ್ದೊಂದು ಪಟ್ಟಿ ಏನು ಸಿದ್ಧ ಇದೆ ಅಷ್ಟಕ್ಕೆ ಸೀಮಿತವಾಗಿ ನಾವು ಸೀಟನ್ನು ಕ್ಲೈಮ್ ಮಾಡ್ತೀವಿ. ಅದರಲ್ಲೇನು ಸಂಶಯ ಇಟ್ಕೋಬೇಡಿ. ನಾವು ಸುಮ್ಮ ಸುಮ್ಮನೆ ಪ್ರೆಸ್ಟೀಜ್ಗೆ ಹೋಗಿ ಚುನಾವಣೆ ಫಲಿತಾಂಶ ನಾವು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ಲಬೇಕು ಅನ್ನೋದಿದೆಯಲ್ಲ, ಅದ್ರ ಮೇಲೆ ಯಾವುದೇ ಕಾರಣಕ್ಕೂ ಸಮಸ್ಯೆ ಆಗಬಾರ್ದು. ನಾವಿವತ್ತು ಉದ್ದೇಶ ಇರೋದೇ, ಈ ಮೈತ್ರಿ ಮಾಡಿರೋದೇ, ಕಾಂಗ್ರೆಸ್ಸು ನಮ್ಮನ್ನು ಯಾವ ರೀತಿ ನಡೆಸ್ಕೊಂಡ್ರು, ನಮ್ಮನೆ ಬಾಯಿಗೆ ಬಂದಂಥವ್ರು ಎರಡು ಸಾವಿರದ ಹದಿನೆಂಟರಲ್ಲಿ, ಅದಕ್ಕೆ ಉತ್ತರ ಕೊಡಬೇಕಾಗಿ ನಮ್ಮ ಪಕ್ಷ ಮುಗಿಸ್ತೀವಿ ಅಂತಾರೆ. ಜೆ ಡಿ ಎಸ್ನ ಸಂಪೂರ್ಣ ಮುಗಿಸ್ತೀವಿ, ಈಗಾಗಲೇ ಹನ್ನೊಂದು ಜನವೋ ಹತ್ತು ಜನವೋ ಬಂದಿದ್ದಾರೆ, ಅವ್ರು ಯಾರು ಪಾಪ ಅವ್ರು ಈ ಕಾನ್ಸ್ಟಿಟ್ಯೂನ್ಸಿ ಕೆಲಸಕ್ಕೆ ಹಿಡ್ಕೊಂಡು ಹೋದ್ರೆ ನೋಡುವ, ಈಗಾಗಲೇ ಹತ್ತು ಜನ ರೆಡಿ ಅವ್ರೆ, ಹನ್ನೊಂದು ನೀನು ಬಂದ್ಬಿಟ್ರೆ ನೀನೇನು ಹೇಳ್ತೀಯೋ ಎಲ್ಲ ಮಾಡ್ತೀವಿ, ನಿನಗೆ ಎಷ್ಟು ದುಡ್ಡು ಬೇಕು ಕೊಡ್ತೀವಿ. ಪಾಪ ಕಾನ್ಸ್ಟಿಟ್ಯೂನ್ಸಿ ವಿಷಯದಲ್ಲಿ ಅರ್ಜಿ ಇಟ್ಕೊಂಡು ಹೋದ್ರೆ ಆ ಶಾಸಕರಿಗೆ ಏನೇನು ಒತ್ತಡ ಆಗ್ತಾ ಇದ್ದಾರೆ ನೋಡ್ತಾ ಇದ್ದೇನೆ. ಸಿದ್ದರಾಮಯ್ಯ ಒಂದು ಕಡೆ ಹೇಳ್ತಾರೆ ಪ್ರಜಾಪ್ರಭುತ್ವದಲ್ಲಿ ವಿರೋಧ ಪಕ್ಷ ಇರಬೇಕು, ವಿರೋಧ ಪಕ್ಷಗಳನ್ನು ಅಸ್ಥಿರಗೊಳಿಸಬಾರ್ದು. ಇಲ್ಲ ನಿಮ್ಮ ಮುಂದೆನೆ ಮೊನ್ನೆ ಬಂದು ಹೇಳಿದ್ರಲ್ವಾ, ಅಲ್ಲೇನು ಮಾಡ್ತಾ ಇದ್ದೀರಿ ಕರ್ನಾಟಕದಲ್ಲಿ? ಜೆ ಡಿ ಎಸ್ನ ಸಂಪೂರ್ಣ ನಾಶ ಮಾಡ್ತೀವಿ ಅಂತ ಹೇಳ್ತೀರಲ್ಲ, ಈಗಾಗಲೇ ಹತ್ತು ಜನ ಅರ್ಜಿ ಹಾಕ್ಬಿಟ್ಟವ್ರೆ, ಐದು ಜನ ಅರ್ಜಿ ಹಾಕ್ಬಿಟ್ಟವ್ರೆ ಅಂತ ಹೇಳ್ತಿರಲ್ಲ ಪ್ರತಿನಿತ್ಯ. ಹಾಗಿದ್ರೆ ವಿರೋಧ ಪಕ್ಷ ಕರ್ನಾಟಕದಲ್ಲಿ ಸತ್ತೋಗ್ಬೇಕು, ದೆಹಲಿ ಮಟ್ಟದಲ್ಲಿರ್ಬೇಕಾ? ಕರ್ನಾಟಕದಲ್ಲಿ ನೀವು ಮಾಡೋದೇನು? ವಿರೋಧ ಪಕ್ಷದ ಅವ್ರ ಬಗ್ಗೆ ಗೌರವ ಏನು ಕೊಡ್ತಾ ಇದ್ದೀರಿ? ಅದರಿಂದ ಅದರಿಂದ ನಿಮ್ಮ ಹೇಳಿಕೆಗಳಿಗೂ ನಿಮ್ಮ ನಡವಳಿಕೆಗಳು ಏನಿದೆ, ನನಗೆ ಹದಿನೆಂಟು ತಿಂಗಳು, ಎರಡು ಸಾವಿರದ ಹದಿನೆಂಟು ಹದಿನಾಲ್ಕು ತಿಂಗಳು ಸರ್ಕಾರ ನಡೆಸಬೇಕಾದ್ರೆ ಪಾಪ ಭಾಳ ಭಾಳ ದೊಡ್ಡ ಮಟ್ಟದಲ್ಲಿ ಗೌರವಯುತವಾಗಿ ನಾನು ನಡೆಸ್ಕೊಂಡು ನನ್ನ ರಕ್ಷಣೆ ಕೊಟ್ಟಿದ್ರಲ್ಲ, ಅದಕ್ಕೋಸ್ಕರಲೇ ಈ ಮೈತ್ರಿ ಮಾಡಿದ್ದೇವೆ. ಕರ್ನಾಟಕದಲ್ಲಿ ಈ ರೀತಿಯ ರಾಜಕಾರಣಕ್ಕೆ ಒಂದು ಅಂತಿಮ ತೆರೆ ಎಳಿಬೇಕಾಗಿದೆ ಈ ಕಾಂಗ್ರೆಸ್ನ ನಡವಳಿಕೆಗೆ. ಅದು ನಮ್ಮ ಮೂಲ ಉದ್ದೇಶ ಇದೆ.
ಅಲ್ಲ, ಮುಂದಿನ ಕೇಂದ್ರ ಸರ್ಕಾರದಲ್ಲಿ ಕುಮಾರಸ್ವಾಮಿ ಅವರನ್ನ ಮ- ಮಂತ್ರಿಗಳಾಗಿ ನೋಡ್ಬೋದು.
ಸರಿ,
ಮನುಷ್ಯ ಈಗ ಯಾರ ಹಣೆಯಲ್ಲಿ ಏನು ಬರ್ದಿದೆ ಯಾರಿಗೇನು ಗೊತ್ತಿರ್ತದೆ? ಈಗ ಮೂರು ರಾಜ್ಯದಲ್ಲಿ ವಿಧಾನಸಭೆ ಚುನಾವಣೆಯಲ್ಲಿ ಬಿ ಜೆ ಪಿ ಪಕ್ಷ ಅಧಿಕಾರಕ್ಕೆ ಬಂದಿದೆ. ಇವತ್ತು ಮೂರು ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾಗವರಲ್ಲ, ಆ ಹೆಸರುಗಳೇನಾದ್ರೂ ಮುಂಚೂಣಿಯಲ್ಲಿದ್ವಾ? ರಾಜಕಾರಣದಲ್ಲಿ ಏನು ಬೇಕಾದರೂ ಆಗ್ಬೋದು.
ದೇವೇಗೌಡರು ಮತ್ತೆ ಲೋಕಸಭೆ ಯಾವ್ದಾದ್ರು ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತಾರೆ?
ಅವರೇ ಹೇಳಿದ್ದಾರೆ ಈಗಾಗಲೇ, ನಾನು ಯಾವುದೋ ಲೋಕಸಭೆಗೆ ನಿಲ್ಲ ಪ್ರಶ್ನೆ ಇಲ್ಲ, ರಾಜ್ಯಸಭೆಯಲ್ಲಿ ಇನ್ನೂ ಎರಡು ವರ್ಷದ ಅವಧಿ ಇದೆ ಅಂತಕ್ಕಂಥ ಅವರೇ ಹೇಳಿದ್ದಾರೆ. ಅದರಿಂದ ಈಗ ಅದು ಯಾವುದೋ ಆ ರೀತಿ ನಮ್ಮ ಮುಂದೆ ಆ ವಿಷಯಗಳ ಪ್ರಸ್ತಾವನೆ ಇಲ್ಲ.
ಸರ್, ಇನ್ನೊಂದು ಕೊನೆಯದಾಗಿ, ಈಗ ಬಹಳಷ್ಟು ಜನ ಚರ್ಚೆ ನಡೀತಾ ಇರೋದು ಕಾಂಗ್ರೆಸ್ ಅಲ್ಲಾಗಿರ್ಬೋದು ಅಥವಾ ಬಿಜೆಪಿ ಆಗಿರ್ಬೋದು.
ಹ್ಮ್
ಈಗ ಇಪ್ಪತ್ನಾಲ್ಕರ ಚುನಾವಣೆಯ ನಂತರ ಅಲ್ಲಿನ ಸರ್ಕಾರದಲ್ಲಿರುವಂತಹ ಬಹಳಷ್ಟು ಜನ ಶಾಸಕರು ಬಿಟ್ಟು ಬರ್ತಾರೆ, ಆಪರೇಷನ್ ಆಗುತ್ತೆ ಅನ್ನುವಂಥ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆ ನಡೀತಿದೆ.
ಹ್ಮ್
ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಅಭಿಪ್ರಾಯ ಸರ್?
ಅಲ್ಲ, ಏನು ಬೇಕಾದ್ರೂ ಆಗ್ಬೋದು ರಾಜ್ಯದಲ್ಲಿ, ರಾಜ್ಯ ರಾಜ್ಯ ರಾಜಕಾರಣದಲ್ಲಿ ಈಗ ಏನು ನೀವು ಹೇಳ್ತಾ ಇದ್ದೀರಿ, ನಾವು ಯಾರು ಎಕ್ಸ್ಪೆಕ್ಟ್ ಮಾಡೋಕ್ಕಾಗದೇ ಇರ್ತಕ್ಕಂಥ ವಾತಾವರಣ ಇದೆ.
ಅಲ್ಲ, ನೀವು ಈ ಹಿಂದೆ ಅಜಿತ್ ಪವಾರ್ ಅಂತ ಹೇಳಿದ್ರಿ, ಈಗ ಬಿಜೆಪಿಯ ವಿಪಕ್ಷ ನಾಯಕರು ಕೂಡ
ಒಂದು ನಿಮಿಷ ನಿಮಿಷ.
ಈಗ ಕರ್ನಾಟಕದಲ್ಲಿ ಅಜಿತ್ ಪವಾರು ಇದ್ದಾರೆ, ಈಗ ಕರ್ನಾಟಕದ ರಾಜಕಾರಣದಲ್ಲಿ ಶಿಂದೆ ಅವರು ಇದ್ದಾರೆ.
ಅಜಿತ್ ಪವಾರ್ ಹೇಳ್ತಾವ್ರೆ.
ಶಿಂದೆ ಅವ್ರು ಮುಂದೆ ಬರ್ತಾರೋ, ಅಜಿತ್ ಪವಾರ್ ಫಸ್ಟ್ ಮುಂದೆ ಬರ್ತಾರೋ ನೋಡೋಣಂತೆ. Thank you brother.
Thank you.